Audio Jungle.
Sir ನಮಸ್ಕಾರ.
ನಮಸ್ಕಾರ.
ಜಶ್ನೆ ಈದ್ ಮಿಲಾದುನ್ ನಬಿ ಹಬ್ಬ ಬರ್ತಾ ಇದೆ ಈಗ ಕೆಲವೇ ದಿನಗಳಲ್ಲಿ.
ಹ್ಮ್.
ಈ ಜಶ್ನೆ ಈದ್ ಮಿಲಾದುನ್ ಹಬ್ಬದ ಪ್ರಯುಕ್ತ ತಾವು ಜನಕ್ಕೆ ಏನು ಸಂದೇಶವನ್ನ ಕೊಡಕ್ಕೆ ಬಯಸ್ತಾ ಇದ್ದೀರಿ?
ನಾವು ಜನಕ್ಕೆ ಏನು ಸಂದೇಶ ಕೊಡಬೇಕಂದ್ರೆ, ಈದ್ ಮಿಲಾದ್, ಜಶ್ನೆ ಮಿಲಾದ್ ನಬಿ ಮತ್ತು ಗಣೇಶ್ ಚತುರ್ಥಿ ಎರಡೂ ಹಬ್ಬಗಳನ್ನು ಸೇರಿ ಬರ್ತಾ ಇದ್ದಾವೆ. ನಾವು ಜನಕ್ಕೆ ಏನು ಸಂದೇಶ ಕೊಡಬೇಕಂದ್ರೆ, ಹಬ್ಬ ಸಂತೋಷ, ನೆಮ್ಮದಿ, ಶಾಂತಿಯಿಂದ ನಾವು ಹಬ್ಬ ಆಚರಣೆಗಳನ್ನು ಮಾಡಬೇಕಂತನ ನಾವು ಸಂದೇಶ ಕೊಡ್ತಾ ಇರೋದು. ನಾವು ಇದು ಹಬ್ಬಗಳು ಯಾರು ನೇಮಕ ಮಾಡಿದಾರಂತ ಹೇಳಿದರೆ, ನಮ್ಮ ಪೈಗಂಬರ್ ಸಲ್ಲಲ್ಲಾಹು ತಾಲಾ ಅಲೈಹಿ ವಸಲ್ಲಂ ಮತ್ತು ಆ, ಆ, ಜಗದ್ಗುರು ಬಸವಣ್ಣನವರು. ಇವರೆಲ್ಲ ಏನಿದ್ದಾರೆ, ಜನರ ಮುಂದೆ ಬಂದು ದಾರಿದೀಪ ಆಗಿ ಬಂದರು. ದಾರಿದೀಪ ಆಗಿ ಬಂದು ಜನರಲ್ಲಿ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟರು. ಜನರು ಆವಾಗೆ ಅಷ್ಟು ಚತುರತೆ ಇದ್ದಿಲ್ಲ. ಏನಪ್ಪ ಅಂತ ಹೇಳಿದರೆ, ತನ್ನ ತನ್ನ ಜೀವನದಲ್ಲಿ ತನ್ನ ಸಂಸಾರ ನಡೆಸ್ಕೊಂಡು ಕಷ್ಟ ಸುಖಗಳನ್ನು ಅನುಭವಿಸ್ತಿದ್ರು. ಆವಾಗ ಏನಾರೇ ಒಂದು ಹಬ್ಬ ಆಚರಣೆಗಳು ಮಾಡಿದರೆ ಜನ ಸಂತೋಷವಾಗಿರ್ತಾರೆ. ವರ್ಷಗಟ್ಟಲೆ ದುಡ್ದು ಅವ್ರ ಸಂಸಾರ ನಡೆಸ್ತಾ ಇದಾರಂತ ಇದು ಮಾಡ್ತಿದ್ರು. ಆವಾಗ ಸಂತೋಷವಾಗಿರೋಂಥ ಒಂದು ಹಬ್ಬ ಆಚರಣೆಗಳನ್ನು ಅವ್ರು ನೇಮಕ ಮಾಡಿದರು.
ನೇಮಕ ಮಾಡಿದ್ರು.
ಯಾಕಪ್ಪ ನೇಮಕ ಮಾಡಿದ್ರಂದರೆ, ದೇವ್ರ ಹತ್ರ ಬೇಡ್ಕೊಂಡು ನಾವು ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯುಷ್ಯದಿಂದ ಇರಬೇಕಂತ ದೇವ್ರ ಹತ್ರ ಬೇಡ್ಕೊಂಡು ವರ್ಷಗಟ್ಟಲೆ ನಾವು ಸುಖ ಕಷ್ಟಪಟ್ಟು ನಾವು ದುಡ್ದು ಎಲ್ಲ ಇದು ಮಾಡಿ ಆಯುಷ್ ಇದು ಇರಬೇಕಂತ ನಾವು ದೇವ್ರ ಹತ್ರ ಬೇಡ್ಕೊಳಕ್ಕೋಸ್ಕರ ಒಂದು ಹಬ್ಬ ಆಚರಣೆಗಳನ್ನು ಪೂಜೆ ಪುರಸ್ಕಾರ ಮಾಡಿ ನಾವು ಹಬ್ಬ ಇದು ದೇವ್ರ ಹತ್ರ ಕೇಳ್ಕೋಬೇಕು.
ಸುಖ ಶಾಂತಿ.
ಅಯ್ಯ ದೇವರೇ, ನಾನು ವರ್ಷಗಟ್ಟಲೆ ನಾನು ದುಡ್ದು ನನ್ನ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಸುಖ ಇಲ್ಲ, ಆ ಸುಖಕ್ಕೆ ಆಯುಷ್ಯ ಆರೋಗ್ಯವನ್ನು ನಮಗೆ ಕೊಡು ಅಂತ ನಾವು ದೇವ್ರ ಬೇಡ್ಕೊಳಕ್ಕೋಸ್ಕರ ಈ ಹಬ್ಬ ಆಚರಣೆಗಳು ಬಂದಿರ್ತಾವೆ.
ಆ ಸಮುದಾಯದವರು ಅವ್ರವ್ರ ಪದ್ಧತಿ ಪ್ರಕಾರ ಅವರನ್ನ ಕೇಳ್ಕೊಂತ ಇದ್ದಾರೆ ಅಂತ ತಾವು ಹೇಳಕ್ಕೆ ಬಯಸ್ತಾ ಇದ್ದಾರೆ.
ಆ ಪದ್ಧತಿ ಕೇಳ್ಕೊತಾರೆ. ಹೇಳ ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಮೊನ್ನೆ ನಡೆದಂತಹ ಜಿಲ್ಲಾ ಆಡಳಿತ ಜಿಲ್ಲಾ ಭವನದಲ್ಲಿ ಒಂದು ಶಾಂತಿ ಸಭೆಯನ್ನ ಕರೆದಿದ್ರು, ಸರ್ವ ಜನಾಂಗದ ಶಾಂತಿಯ ಸಭೆಗೆ. ತಾವು ಆ ಸಭೆಗೆ ಹೋಗಿದ್ರಾ?
ಹಾಂ, ಸಭೆಗೆ ಹೋಗಿದ್ದೆ ನಾನು. ಲೇಟಾಗಿ ಹೋದೆ, ಹಿಂದ್ಗಡೆ ಕುಂತಿದ್ದೆ ನಾನು. ಅವರು ಮಾತಾಡೋರು ಹೆಸರು ಬರೆಸ್ಬೇಕಂತ ಹೇಳಿದರು, ನಾನು ಬರ್ಸಿಲ್ಲ, ಹಿಂದ್ಗಡೆ ಕುಂತಿದ್ದೆ. ಸಮಯ ಸಿಕ್ಕಿಲ್ಲ, ಮಾತಾಡೋಕ್ಕೆ ಅವಕಾಶ ಸಿಕ್ಕಿಲ್ಲ ನನಗೆ.
ಅಲ್ಲಿ ಮಾತಾಡಕ್ಕೆ ಅವಕಾಶ ಸಿಕ್ಕಿಲ್ಲ.
ಅದಕ್ಕೆ ನೀವು ಬಂದರೆ ನಿಮ್ಮ ಹತ್ರ ಮಾತಾಡೋಕ್ಕೆ ಒಂದು ಸಂದೇಶವನ್ನು ಕೊಡಬೇಕು ನಾನು.
ಹ್ಮ್
ಎಲ್ಲ ಸಮಾಜದವರಿಗೆ ಒಂದು ಸಂ ಸಂದೇಶವನ್ನು ಕೊಡಬೇಕು. ಈದ್ ಈದ್ ಮಿಲಾದ್ ಮತ್ತು ಗಣೇಶ್ ಹಬ್ಬದ ಪ್ರಯುಕ್ತ ನಾವು ಒಳ್ಳೆಯ ಒಂದು ಸಂ ಸಂತೋಷ ಸಂತೋಷದಿಂದ ಸಡಗರದಿಂದ ಹಜ್ಜ ಹಬ್ಬ ಆಚರಣೆ ಮಾಡಬೇಕಂತ ನಾನು ಎಲ್ಲರಿಗೂ ಕೇಳ್ಕೊಳ್ತಿದ್ದೀನಿ.
ಏನ್ ಸಂದೇಶ ಕೊಡ್ತಾರೆ? ಹ್ಮ್ ಎಲ್ಲರೂ ಸೇರಿ
ಎಲ್ಲರೂ ಮತ್ತೆ ಜವಾಬ್ದಾರರಿದ್ದಾರೆ, ಎಲ್ಲ ಸಮಾಜದಾಗೆ ಜವಾಬ್ದಾರರಿದ್ದಾರೆ. ಆ ಏರಿಯಾದಾಗೆ ಅವರು ಸಮ ಅವರು ಜವಾಬ್ದಾರಿಯನ್ನು ತಗೊಂಡು ಯುವಕರಿಗೆ ವಾಲಂಟಿಯರ್ಸ್ ಆಗಿ ನಿಂತ್ಕೊಂಡು ಹಬ್ಬ ಆಚರಣೆಗಳು ಮಾಡ್ಕೊಂಡು ನಾವೆಲ್ಲ ಒಂದಾಗಿ ಬಾಳ್ಬೇಕಂತ ನಾನು ಕೇಳ್ಕೊಳ್ತೀನಿ.
ಹ್ಮ್ ನೀವು ಜಾತಿ ಭೇದ ಎಲ್ಲ ಮರೆತು ನಾವು ಒಗ್ಗಟ್ಟಾಗಿ ಹಬ್ಬ ಮಾಡೋಣ ಅಂತ ತಾವು ಒಂದು ಸಂದೇಶನ ಕೊಡ್ತಾ ಇದ್ದೀರಿ. ಮೊನ್ನೆ ಒಬ್ಬ ಶಾಸಕರಾದಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮುಸ್ಲಿಮ್ಸ್ ಯುವತರಿಗೆ ಮದುವೆ ಆದ್ರೆ ಐದು ಲಕ್ಷ ರೂಪಾಯಿ ನಾವು ಒಂದು ಬಹುಮಾನವನ್ನು ಕೊಡ್ತೀವಿ ಅಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತಾವು ಸಮಾಜದ ಮುಖಂಡರಾಗಿ ತಾವು ಈ ಒಂದು ಹೇಳಿಕೆಗೆ ತಾವು ಏನ್ ಹೇಳಕ್ ಬಯಸ್ತೀರಿ ಅವರು ಹೇಳಿದಂತಹ ಹೇಳಿಕೆಗೆ?
ನೋಡಿ, ಒಬ್ಬ ಪ್ರಜಾ ಪ್ರಜಾಪ್ರತಿನಿಧಿ ಆರಿಸ್ ಬಂದಿರೋದು ಕೆಲಸ ಮಾಡಿಸ್ಕೋಸ್ಕರ, ಇಂಥವೆಲ್ಲ ಮಾತಾಡೋಕ್ಕಲ್ಲ. ಅವನು ಯಾವ ಸೀಮೆನ ಎಮ್ ಎಲ್ ಎ ಗೊತ್ತಿಲ್ಲ ನಮಗೆ, ಅವ್ರು ಹೆಂಗೆ ಆರಿಸ್ಕೊಂಬಂದಾರ ಅಂತ ಗೊತ್ತಿಲ್ಲ. ಬರೇ ಹಿಂದೂ ಮುಸ್ಲಿಮ್ ಅದು ಇದು ಅಂತ ಬರೇ ಸಾಬ್ರು, ಒಬ್ಬನಿಗೆ ಯಾರಿಗಾರು ಹೇಳಿ ಅವನಿಗೆ ಯಾರು ಹೇಳ್ತಾನ ಅಷ್ಟೇ ಹೇಳಿ, ಪೂರ್ತಿ ಸಾಬ್ರಿಗೆ ಹೇಳೋದು ಅವನಿಗೆ ಇದಿಲ್ಲ, ಹೇಳೋಕ್ಕೆ ಅವನಿಗೆ ಸಂಬಂಧ ಇಲ್ಲ. ಒಬ್ಬನ ಅವನಿಗೆ ಯಾರಿಗಾರು ಯಾರು ಬೈದರೆ ಅವನಿಗೆ ಹೇಳ್ಕೊಳ್ಳಿ, ಎಲ್ಲ ಸಾಬ್ರಿಗೆ ಬೈದರೆ ಮತ್ತೆಲ್ಲ ಸಾಬ್ರು ಎದ್ದೇಳ್ಬೇಕಾಗ್ತಿದ್ದೆ.
ಒಂದು ಸಮುದಾಯಕ್ಕೆ ಅವರು ಟಾರ್ಗೆಟ್ ಮಾಡಿ ಹೇಳಿದ್ದಾರೆ.
ಹಾಂ, ಸಮುದಾಯಕ್ಕೆ ಟಾರ್ಗೆಟ್ ಮಾಡಂಗಿಲ್ಲ ಅವನು. ಯಾಕೆ ಮಾಡ್ತಾನ ಅವನು? ಈ ದೇಶ ಒಬ್ಬ ದೇಶ ಒಬ್ಬಂದೇ ಅವನು. ನಾವು ಈ ದೇಶದಾಗೆ ಹುಳ್ದ
ಹುಟ್ಟಿ ಬೆಳೆದ
ಹುಟ್ಟಿ ಬೆಳೆದಿರೋದು ನಾವು. ಅವಂದು ಅವಂದೆಷ್ಟು ಇದೈತಿ, ನಮ್ಮದು ನಮ್ಮದು ಅಷ್ಟೇ ಇದೆ.
ಹಕ್ಕಿದೆ
ಅವನು ಒಬ್ಬಂದೇ ದೇಶ ಇಲ್ಲ ಇದು. ಎಲ್ಲ ಸಮಾಜದವರು, ಹಿಂದೂ, ಮುಸ್ಲಿಂ, ಸಿಖ್, ಈಸಾಯಿ ಎಲ್ಲರೂ ಇಲ್ಲಿ ಬಾಳ್ತಾ ಇದ್ದಾರೆ. ಅವನು ಒಂದು ಜನಪ್ರತಿನಿಧಿ ಆಗಿ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅವನು. ಅವನು ಕೆಲಸ ಇಲ್ಲದ ಬಡ್ಗಿ ಮಗನ ಮುಕ್ಕಳಿ ಕೆತ್ತಿದ್ದ ಅಂತ ಮೊದಲೇ ಹೇಳ್ತಿದ್ರು. ಆ ನಮೂನೆ ಮಾಡಾಕತ್ತಾನ ಅವನು. ಯಾವನವನು? ಯತ್ನಾಳ್. ಯತ್ನಾಳ್ ಅವನು ಸ್ವಲ್ಪ ಜನ ಹಿಂದೆ ಇದ್ದರೆ ಅವನು ಇದಾಗ್ಬಿಡ್ತಾನೇನು. ಅದೆಲ್ಲ ಮರ್ತಿ ಜನರ ಮುಂದೆ ಬಂದು ಕೆಲಸ ಮಾಡ್ಬೇಕು ಅವನು. ಎಲ್ಲ ಜಾತಿಯರಿಗೆ ತೊಗೊಂಡು ಕೆಲಸ ಮಾಡ್ಬೇಕು. ಜಾತಿ ಭೇದ ಮಾಡಬಾರ್ದು ಇದರಲ್ಲಿ. ಜಾತಿ ಭೇದ ನಾವು ಜಾತಿ ಒಂದೇ, ಬೇರೆ ಬೇರೆ ಮಾಡ್ಕೊಂಡಿರೋದು ನಾವು ಧರ್ಮಗಳು. ಆಯಾ ಧರ್ಮಕ್ಕೆ ನೋವುಂಟು ಮಾಡಬಾರ್ದು ಅವನು. ಯಾವುದೇ ಒಂದು ಧರ್ಮಕ್ಕೆ ನೋವುಂಟು ಮಾಡಿದರೆ ಅದು ಒಳ್ಳೇದಾಗೋದಿಲ್ಲ. ಈ ದೇಶಕ್ಕೆ ಒಳ್ಳೇದಾಗೋದಿಲ್ಲ.
ಅವರು ಶಾಸಕರಾಗಿ ಒಂದು ಸಮುದಾಯದ ಬಗ್ಗೆ ಒಂದು ಅವಹೇಳನಕಾರಿ ಪದವನ್ನು ಅವರು ಬಳಸಿದ್ದಾರೆ. ಆ ಥರ ಆ ಮದುವೆ ವಿಷಯವನ್ನು ನೀವು ಆ ಆ ಸಮಸ್ಯೆ ಅದು ಏನು ಆ ವಿಷಯ ತಗೊಂಡು ತಾವು ಏನು ಅವರ ಬಗ್ಗೆ ಕ್ರಮ ತಗೊಳಕ್ಕೆ ನೀವು ಯಾರಿಗೆ ಮನವಿ ಕೊಟ್ರಿ, ನೀವು ಏನು ಹೋರಾಟ ಮಾಡಿದ್ರಿ?
ಈಗ ನೋಡಿ, ಬಿಜಾಪುರ ಜಿಲ್ಲೆ ಒಳಗೆ ಕೊಟ್ಟಿದ್ದಾರೆ ಅವರು, ಇಡೀ ರಾಜ್ಯ ಒಳಗೆ ಕೊಡ್ತಾರೆ. ಈಗ ಬಿಜಾಪುರ ಜಿಲ್ಲೆ ಒಳಗೆ ಕೊಟ್ಟಿದ್ದಾರೆ ಮೆಮೊರಂಡಮ್ ಜಿಲ್ಲಾಧಿಕಾರಿಗೆ. ನಾವು ಇಲ್ಲಿ ಹೋರಾಟ ಮಾಡ್ತೀವಿ. ನಮ್ಮ ಸಮಾಜದ ಬಗ್ಗೆ ಅವನೇನು ಹೇಳ್ತಾನ್ರಿ, ಅವನೇನು ಹೇಳ್ತಾನೆ ನಮ್ಮ ಸಮಾಜದ ಬಗ್ಗೆ? ಅವನ ಸಮಾಜ ಅಷ್ಟು ನೋಡ್ಕೋಬೇಕು, ಅವನು ಎಷ್ಟೈತೆ ಅಷ್ಟು ಕೆಲಸ ಮಾಡ್ಕೋಬೇಕು.
ಈಗ ನೀವು ಮುಂದಿನ ದಿನಗಳಲ್ಲಿ ಅವರ ಬಗ್ಗೆ ನೀವು ದೂರನ್ನ ಕೊಡ್ತೀರಿ?
ಕೊಡ್ತೀವಿ ನಾವು ಎಲ್ಲ ಒಗ್ಗಟ್ಟಾಗಿ ಸಮಾಜದಾಗೆ ನಾವು ಎಲ್ಲ ಎಲ್ಲ ಒಗ್ಗಟ್ಟಾಗಿ ನಾವು ದೂರು ಕೊಡ್ತೀವಿ. ಅವನು ಒಬ್ಬನಿಗೆ ಬೈದಿಲ್ಲ, ಅವನು ಪೂರಿ ನಮ್ಮ ಪೂರ್ತಿ ಸಮಾಜಕ್ಕೆ ಬೈದಾನ ಅವನು.
ಇಡೀ ಸಮುದಾಯ.
ಸಾಬ್ರು ಅಂತಾನವನು. ಅವನು ಒಬ್ಬನೇನು ದೇಶದಾಗಿರೋನು. ಮೂವತ್ತು ಕೋಟಿ ಮುಸಲ್ಮಾನರದಾರ ಇಲ್ಲಿ, ಎಲ್ಲ ಅಣ್ಣ ತಮ್ಮಂಗೆ ಬಾಳ್ತಿದೀವಿ ನಾವು. ಅವನು ವಿಷ ಬೀಜ ಹಾಕಿ ಯುವಕರಿಗೆ ವಿಷ ಬೀಜ ಹಾಕಿ ಇದು ಮಾಡಂಗಿಲ್ಲ ಅವನು. ಮುಂದೆ ಅವನಿಗೆ ತೊಂದರೆ ಅದು.
ಹ್ಮ್. ಈಗ ಕೊನೆಯದಾಗಿ ಹಿಂದೂ ಮುಸ್ಲಿಂ ಬಾಂಧವರಿಗೆ ಒಂದು ಶುಭವನ್ನು ತಾವು ಕೋರ್ತಾ ಇದ್ದೀರಿ,
ಹೌದು,
ಹೇಳಿ.
ಈದ್ ಮಿಲಾದ್ ಮತ್ತು ಗಣೇಶ ಹಬ್ಬದ ಮತ್ತೊಂದು ಸರ್ತಿ ಶುಭಾಶಯ ಕೊಡ್ತೀನಿ. ಆಮೇಲೆ ನಾವು ಜಾತಿ ಭೇದ ಮರ್ತಿ
ಎಲ್ಲರೂ ಒಕ್ಕಟ್ಟು
ಒಗ್ಗಟ್ಟಾಗಿ ನಾವು ಮಾನವ ಧರ್ಮ ಒಂದು, ನಾವು ಮಾನವ ಧರ್ಮಕ್ಕೆ ಮುಳ್ಳಾಗಬಾರ್ದು, ಹೂವಾಗಿ ಬಾಳ್ಬೇಕು ನಾವು, ಆಯ್ತಾ? ಹೂವಾಗಿ ಬಾಳಿದ್ರೆ ದೇಶ ಆಯ್ತಲ್ಲ ಭಾಳ ಸಂತೋಷ ಇರ್ತೈತೆ. ಮುಂದೆ ಯಾವ್ದಾರೇ ದೇಶ ನಮ್ಮ ಮೇಲೆ ಎಗರಾಡಿದ್ರೆ ಎಗರಾಡಿದ್ರೆ ನಾವು ಅದು ತಕ್ಕ ಪಾಠ ಕಲಿಸ್ಬೋದು.
ಏಕಮುಖ ಏಕಮುಖ ಮುಕ್ತ.
ನಾವೆಲ್ಲರೂ ನಿಂತ್ಕೊಂಡು ಈ ದೇಶಕ್ಕೋಸ್ಕರ ದುಡಿಬೇಕು, ಅಭಿವೃದ್ಧಿ ಕಡೆ ಹೋಗಬೇಕು, ಅಭಿವೃದ್ಧಿ ಕಡೆ ಹೋಗಬೇಕು, ಎಲ್ಲರೂ ಸಂತೋಷವಾಗಬೇಕು, ನೆಮ್ಮದಿಯಿಂದ ಇರಬೇಕು, ಅಣ್ಣ ತಮ್ಮಂಗೆ ಬಾಳ್ಬೇಕಂತ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.